ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ದಯವಿಟ್ಟು ಸಾಕಷ್ಟು ಜನ ಹೋಗಿ ಮತ್ತೆ ಕನ್ಫ್ಯೂಷನ್ ಆಗಿ ಮತ್ ಮತ್ ಬಂದು ಸರ್ ಅಲ್ಲಿ ಸ್ವಲ್ಪ ತಗೊಂಡ್ಬಿಟ್ವಿ ಈ ತರ ಎಲ್ಲ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೇನೋ ಕನ್ಫ್ಯೂಷನ್ ಅಂದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ನಿಮ್ಗೆ ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಮುಂದೆ ಬರ್ತೀವಿ, ಫಸ್ಟ್ ಲೆಫ್ಟ್ ಅಲ್ಲೇ ನಿಮ್ಗೆ ನೋಡಿದ್ರೆ ಬೋರ್ಡೇ ಕಾಣಿಸುತ್ತೆ ನಿಮ್ಗೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ಶಾಪ್ಗೆ ಇನ್ನೂ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೀವೊಂದು 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ 250 ರೂಪಾಯಿಂದ 60,000 ರೂಪಾಯಿವರೆಗೂ, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ, ಸೆಲೆಬ್ರಿಟಿ ಸಾರೀಸ್ ವರೆಗೂ ಎಲ್ಲಾ ವಿಧದ ಸಾರೀಸು ನಮ್ಮಲ್ಲಿ ನಿಮ್ಗೆ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ 10ರಿಂದ 60,000 ರೂಪಾಯಿವರೆಗೂ ವೆರೈಟೀಸ್ ತೋರಿಸ್ತೀನಿ. ನೋಡಿ, ನಾನು ಫಸ್ಟ್ ಗೆ ನಿಮ್ಗೆ ಬ್ಲೌಸ್ ವರ್ಕ್ ಮಾಡೋದನ್ನ ತೋರಿಸ್ತಾ ಇದೀನಿ.
ಓಕೆ. ವಾ.
ನಮ್ಮಲ್ಲಿ ನಿಮ್ಗೆ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಈ ವರ್ಕ್ ಗಳೆಲ್ಲ ಹೇಗೆ ಅಂದ್ರೆ ಮೇಡಮ್, ವರ್ಕ್ ನೀವು ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ work ಗಳದ್ದು.
ಹಾಂ. Okay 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 ಓಕೆ.
ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ aari work, gown stitching, blouse stitching ಎಲ್ಲ ಮಾಡಬೇಕು ಅಂದ್ರೆ ನೀವು ಇಲ್ಲಿ ಬಂದು ಮಾಡಿಸ್ಕೊಳ್ಳಿ. ನಿಮ್ಮ ಓನ್ ಐಡಿಯಾಸು ಅಥವಾ ಪ್ರಿಂಟ್ರೆಸ್ಟು, ಫೋಟೋಸ್ಗಳು, ಗೂಗಲ್ ಫೋಟೋಸ್ಗಳೆಲ್ಲ ತೊಗೊಂಬಂದ್ರಿಂದ ಎಕ್ಸಾಕ್ಟ್ ಆಗಿ ಅದೇ ಥರ ಮಾಡ್ಕೊಡ್ತಾರೆ. ಸೊ ಇಲ್ಲೇ ಬಂದು ಸೀರೆ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಸೀರೆ ಎಲ್ಲ ಪರ್ಚೇಸ್ ಮಾಡಿದ್ರ ಅಂದ್ರೂ ಕೂಡ ನೀವು ಇಲ್ಲಿ ಧಾರಾಳವಾಗಿ ಬಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೊಬೋದು. ಆರ್ ಎಲ್ಸ್ ನೀವೇನಾದ್ರೂ ಮದುವೆ ಇಟ್ಕೊಂಡಿದ್ರ, ಗೃಹ ಪ್ರವೇಶ, ಸೀಮಂತ, ಅದಕ್ಕೆ ಏನಾದರೂ ಸ್ವಲ್ಪ ಗ್ರ್ಯಾಂಡ್ ಆಗಿ ಬ್ಲೌಸ್ ಎಲ್ಲ ಮಾಡಿಸ್ಕೋಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಮಾಡಿಸ್ಕೋಬೋದು. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ನೋಡಿ ಈಗ ನಾನು ಫಸ್ಟ್ಗೆ ನಿಮಗೆ ವಿತೌಟ್ ಬಾರ್ಡರ್ ಸಾರಿ ತೋರಿಸ್ತಾ ಇದ್ದೀನಿ. ಇದು ನಿಮಗೆ 10,000 ಇಂದ ಅರೌಂಡ್ 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಫಸ್ಟ್ಗೆ ನಾನು ನಿಮಗೆ without border, half and half ಈ ವೆರೈಟೀಸ್ ನ ತೋರಿಸ್ತೀನಿ. ನೋಡಿ, ಇದೆಲ್ಲ without border, half and half.
ಸೂಪರ್.
ನೋಡಿ, ವೆರೈಟಿ ಆಫ್ ಕಲೆಕ್ಷನ್ಸ್ ಸಖತ್ತ ಬರುತ್ತೆ. ಇದೆಲ್ಲ ಬಂದು ನಿಮಗೆ ವಿತೌಟ್ ಬಾರ್ಡರ್ ಬರುತ್ತೆ. ಇದರಲ್ಲಿ ಹಾಫ್ ಅಂಡ್ ಹಾಫ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಸಾರಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದರಲ್ಲಿ ಕಲರ್ಸ್ಗಳು ಮೇಡಮ್, ವಿತೌಟ್ ಬಾರ್ಡರ್ ಕಲರ್ಸ್ಗಳು ನೋಡಿ. ಇದು ಟರ್ನಿಂಗ್ ಬಾರ್ಡರ್ ನೋಡಿ, complete half and half madam. ಇದು ಫುಲ್ ಹಾಫ್ ಅಂಡ್ ಹಾಫ್ ಸಖತ್ ಇದೆ ಮೇಡಮ್.
ವಾವ್, ಸೂಪರ್ ಆಗಿದೆ ಸರ್.
ಸಾರೀಸ್ ವೆರೈಟೀಸ್ ಅಂತೂ ತುಂಬಾನೇ ವೆರೈಟೀಸ್ ಸಿಕ್ಕತ್ತೆ ನಿಮ್ಗೆ ಇದು. ನೋಡಿ, ಇದು ಒಂದು ಕಂಪ್ಲೀಟ್ ಬ್ರೊಕೆಡ್ ವಿತೌಟ್ ಬಾರ್ಡರ್ ಬರುತ್ತೆ.
ಹ್ಮ್
ಇದೆಲ್ಲ ಸಾರೀಸ್ ನಿಮ್ಗೆ ಹಾಗೆ ಇಟ್ಟರೆ ಏನು ಗೊತ್ತಾಗಲ್ಲ, ಫುಲ್ ಓಪನ್ ಮಾಡಿದ್ರೆ ಗೊತ್ತಾಗಲ್ಲ. ನೋಡಿ, ಅಮೌಂಟ್ ಬಂತು ಅಂತ ಹೇಳು.
ಹ್ಮ್
ನೋಡಿ, ಇದೆಲ್ಲ ಬಂದು ನಿಮ್ಗೆ ಹಾಫ್ ಅಂಡ್ ಹಾಫ್ ಸಾರೀಸ್. ನೋಡಿ, ಇದೊಂದು ಟೈಪ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೊಂದು ಟೈಪು ನೋಡಿ.
ಎಷ್ಟು ಯೂನಿಕ್ ಆಗಿದೆ ನೋಡಿ. ಇದೆಲ್ಲ ಬಂದ್ಬಿಟ್ಟು designer silk sarees, one lady one saree ಅಂತ ಹೇಳ್ತೀವಲ್ಲ, ಆ ತರ ಕಲೆಕ್ಷನ್ಸ್.
ಹೌದು ನೋಡಿ, ಇದ್ರ ಜೊತೆನಲ್ಲಿ ಮೇಡಮ್ ಅವರೇ ಇದೊಂದು ಹೊಸ ವೆರೈಟಿ. ಇದು ಕೂಡ ನಿಮ್ಗೆ ಅಷ್ಟೇ, ಅಂದ್ರೆ 10 ಇಂದ 20 ಒಳಗಡೆ ರೇಂಜಲ್ಲಿ ಇದು. ಇದಕ್ಕೂ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಅಥೆಂಟಿಕ್ ಕಾಂಜೀಪುರಂ ಫೀಲ್ ಸರ್ ಈ ಸ್ಯಾರೀಸ್ಗಳೆಲ್ಲ.
ಹೌದು ಮೇಡಮ್, ನೋಡಿ
ಬಾರ್ಡರ್, the design ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇದಕ್ಕೂ ಕೂಡ ನಿಮಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡುತ್ತೆ ನೋಡಿ.
ವಾವ್,
ಮಸ್ತ್ ಐಟಮ್ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್ ಇದು.
ಇದೆಲ್ಲ ಈ ಸೆಲೆಬ್ರಿಟೀಸ್ ಉಡೋ ತರ ಇದಲ್ಲ ಸರ್?
ಹೌದು ಮೇಡಮ್, ಎಲ್ಲ ಸೆಲೆಬ್ರಿಟಿ ಸಾರೀಸ್ ಇದು. ಎಲ್ಲ ಕಂಪ್ಲೀಟ್ ಕೊಡೋದೆಲ್ಲ ಡಿಸೈನರ್ ಸಾರೀಸ್. ಕಾಮನ್ ಒಂದು ಪೀಸ್ ಕೂಡ ನಾನು ನಿಮಗೆ ತೋರಿಸಲ್ಲ. ತೋರಿಸೋ ಪ್ರತಿಯೊಂದು ವೆರೈಟಿನೂ ಕೂಡ ನೀವು ಇಷ್ಟಪಟ್ಟು ಉಡ್ಬೇಕು, ಆ ಥರ ವೆರೈಟೀಸ್ನೇ ಕೊಡ್ತೀನಿ ನೋಡಿ. ಕಂಪ್ಲೀಟ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದು ನೋಡಿ. ಒಂದೊಂದು ನೋಡಿ, ಇದೆಲ್ಲ ಬಂದು ಲೇಟೆಸ್ಟ್ ವೆರೈಟೀಸ್. ಎಷ್ಟು ಬೇಕಾ ನಿಮಗೆ ಸೆಲೆಕ್ಷನ್ ಸಿಕ್ಕತ್ತೆ, ಅಷ್ಟು ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. ವೆರೈಟಿ ಆಫ್ ಕಲೆಕ್ಷನ್ಸ್ ನಾನು ನಿಮಗೆ 10ರಿಂದ 20 ಸಾವಿರ ರೂಪಾಯಿ ಒಳಗಡೆ ತೋರಿಸ್ತೀನಿ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನಾನು ನಿಮಗೆ ಒಂದು ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ಆಹಾ,
Bridal brocade designer saree madam ಇದು ಸಖತ್ತಾಗಿದೆ.
ವಾವ್.
ವಿತ್ ಕಾಂಟ್ರಾಸ್ಟ್ ಕೂಡ ಅಟ್ಯಾಚ್ ಬರುತ್ತೆ. ಕಾಂಟ್ರಾಸ್ಟ್ ಕೂಡ ಅಟ್ಯಾಚ್ ಕಾಂಟ್ರಾಸ್ಟ್ ಬರುತ್ತೆ. ಮಸ್ತ್ ಇದೆ ಮೇಡಮ್ ಸಾರಿ ನೋಡಿ. ಪಲ್ಲು ಕಾಂಟ್ರಾಸ್ಟ್ ಪಲ್ಲು ಇದು ನೋಡಿ ಮೇಡಮ್, ಅಟ್ಯಾಚ್ ಕಾಂಟ್ರಾಸ್ಟ್ ಪ್ಯೂರ್ ಕಂಚಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಯಾವ ರೀತಿ ಇದೆ ಅಂದ್ರೆ ರಿಸೆಪ್ಷನ್ಗೆ ಉಟ್ರೆ ನಾಲ್ಕು ಜನ ನಿಮ್ಮನ್ನು ಕೇಳಬೇಕು, ಆ ತರ ವೆರೈಟಿ ಇದು. ಡಿಸೈನರ್ ಸಾರಿ ನೋಡಿ, ಬ್ಯೂಟಿಫುಲ್ ಕಲೆಕ್ಷನ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ ಅರೌಂಡ್ ನಿಮಗೆ 12,000 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೊಂದು 25,000 ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ ಇದರಲ್ಲಿ.
ಓಕೆ,
ಬಟ್ ಕಲರ್ಸ್ಗಳಂತ ನೋಡಿ, ಹಂಗೆ ಅಬ್ಸರ್ವ್ ಮಾಡಿ ಮೇಡಮ್. ಕಲರ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳ ನೋಡಿ. New colours, new designs, variety ಇದೆ ಸೆಲೆಕ್ಷನ್ಸ್ ನೋಡಿ. ನೋಡಿ ಎಲ್ಲ ಹೊಸ ಕಲರ್ಸ್ಗಳು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ನ ನಾನು ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. 12,000 ಇಂದ 25,000 ರುಪೀಸ್ ಒಳಗಡೆನೆ ಎಲ್ಲ ಒಳ್ಳೊಳ್ಳೆ ಕಲರ್ಸ್ಗಳು ಕೊಡ್ತಾ ಇದ್ದೀನಿ ನೋಡಿ.
ಸೂಪರ್ ಆಗಿದೆ ಸರ್ ಇದೆಲ್ಲ.
Complete fancy brocade sarees, bridal brocade sarees.
Wow. So friends, ಯಾರಿಗಾರು ಇಷ್ಟು ಸೂಪರ್ ಆಗಿರುವಂತಹ ಬ್ರೈಡಲ್ ಬ್ರೊಕೆಟ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the best collections ಇದಾಗಿದೆ.
ನೋಡಿ, ಈಗ ನಾನು ನಿಮಗೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಸೆಲೆಬ್ರಿಟಿ ಸಾರಿ ಅಂತಲೇ ನಾವು ಹೇಳ್ತೀವಿ. ಸಖತ್ತಾಗಿದೆ ಮೇಡಮ್ ಸಾರಿ ಇದು. ವಿತ್ ಕಾಂಟ್ರಾಸ್ಟ್ ಬರುತ್ತೆ, ಸೆಲ್ಫ್ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ, ಎರಡು ತರ ವೆರೈಟೀಸ್ ನಿಮ್ಗೆ ಇದ್ರಲ್ಲಿ ಸಿಕ್ಕತ್ತೆ. ಒಂದೊಂದು ಸಾರಿನೂ ಕ್ಲಾಸ್ ಇದೆ. ಈ ವೆರೈಟಿ ಅಬ್ಸರ್ವ್ ಮಾಡಿ madam. White border first time ನಾವು ಟ್ರೈ ಮಾಡಿದ್ದೀವಿ.
ಮಾಡ್ಸೋಣ ಅಂತ. ವೆರೈಟಿ ಆಫ್ ಕಲೆಕ್ಷನ್ ನೋಡಿ, ಇದು ಗೋಲ್ಡ್ ಕಲರ್.
ಸೂಪರ್ ಆಗಿದೆ ಸರ್.
ನೋಡಿ, ಇದು ಗೋಲ್ಡ್ ಅಲ್ಲಿ ಪಿಂಕ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರಿ. ಇದು ಬಂದು ನಿಮಗೆ 12,000 ಇಂದ ಸ್ಟಾರ್ಟ್ ಆಗುತ್ತೆ.
ಅಯ್ಯೋ, ಎಷ್ಟು ಸಾಫ್ಟ್ ಇದೆ ಈ ಸೀರೆ.
ಹೌದು ಮೇಡಮ್, ಎಲ್ಲ ಪ್ರತಿಯೊಂದು ಸಾಫ್ಟ್ ಬರುತ್ತೆ. 12,000 ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮಗೆ 60,000 ರುಪೀಸ್ ವರೆಗೂ ವೆರೈಟಿ ಸಿಕ್ಕುತ್ತೆ ಅದ್ರಲ್ಲಿ.
ವಾವ್.
12,000 ರೂಪಾಯಿಂದ 60,000 ರೂಪಾಯಿ ವೆರೈಟಿ ಸಿಕ್ಕುತ್ತೆ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ ನಮ್ಮೆಲ್ಲ. ಎಲ್ಲ ಕ್ಲಾಸಿಕ್ ವೆರೈಟೀಸ್ ನೋಡಿ.
ಸರ್, ಇದೆಲ್ಲ ಅಂದ್ರೆ ಲೈಕ್ ಇದೆಲ್ಲ ನಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ, ಮತ್ತೆ ಪ್ರೈಸ್ಗಳು ಬೇರೆ ಬೇರೆ ಬರುತ್ತಲ್ಲ ಸರ್?
ಅಬ್ಸರ್ವ್ ಮಾಡಿ ಸಾರೀಸ್. ಹಾ, ವಿತ್ ಸಿಲ್ಕ್ ಮಾರ್ಕ್. ಹೌದು ಮೇಡಮ್, ಪ್ರೈಸ್ ಏನಕ್ಕೆ ಅಂತಂದ್ರೆ ನಾನು ಅದಕ್ಕೆ 12,000 ಇಂದ 60,000 ಅಂತ ಏನಕ್ಕೆ ಮೆನ್ಷನ್ ಮಾಡ್ತೀನಿ, ಅಲ್ಲಿವರೆಗೂ ವೆರೈಟೀಸ್ ಇದೆ ಇದರಲ್ಲಿ. ಒಂದೊಂದೇ ಹೇಳ್ತಾ ತೋರ್ಸ್ಲಿಕ್ಕೆ ಆಗಲ್ವಲ್ಲ, ಅದಕ್ಕೋಸ್ಕರ ಮಿಕ್ಸ್ ಅಪ್ ಅಲ್ಲೇ ಇಡ್ತೀವಿ. ಇಲ್ಲಿ ಬಂದಾಗ ನಿಮ್ಗೆ ಯಾವ ಸಾರಿ ತೊಗೊಳ್ತೀರೋ ಅದ್ರ ಮೇಲೆ ಪ್ರೈಸ್ ಏನಿದೆ ಆ ಪ್ರೈಸ್ ನಾವು ಹೇಳಿ ನಿಮಗೆ ಕೊಡ್ತೀವಿ. ನೋಡಿ, ಸಾರಿಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದು ಹೆಂಗಿದೆ ನೋಡಿ ಸಾರಿ, ಎಲ್ಲ variety of collections, designer wears ನೋಡಿ. ಇದನ್ನು ಸಖತ್ತಾಗಿದೆ ಸಾರಿ. ನೋಡಿ, ಟೈಪ್ ಇದು ಚೆನ್ನಾಗಿ ಬರುತ್ತೆ. ಅದರಲ್ಲಿ ಈಗ ಇನ್ನೊಂದು ಹೊಸ ವೆರೈಟಿ ಮೇಡಮ್, ಇದು ಮೀನಾ ಟಿಶ್ಯೂ ಅಂತ. ಇದು ಸೆಲೆಬ್ರಿಟಿ ಸಾರಿ ಇದು. ಇದೊಂದು ಟೈಪ್ ಬರುತ್ತೆ. ಇದು ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡ್ತದೆ, ಸಿಲ್ಕ್ ಮಾರ್ಕ್ ಟ್ಯಾಗು. ನೋಡಿ, ಇದು ಕೂಡ ನಿಮಗೆ ಸೇಮ್ ಅದೇ ಪ್ರೈಸ್ ಅಲ್ಲೇ 12 ಇಂದ 60,000 ರುಪೀಸ್ ಒಳಗಡೆ ಪ್ರೈಸ್ ಅಲ್ಲೇ ಬರುತ್ತೆ. ಅದಕ್ಕೆ ನಾನು ನಿಮಗೆ ಪ್ರತಿ ಸಲ ಹೇಳ್ತಾ ಇರ್ತೀನಿ, 10 ನಮ್ಮಲ್ಲಿ 250 ರೂಪಾಯಿ ಸ್ಟಾರ್ಟ್ ಆದ್ರೆ 60,000 ರೂಪಾಯಿವರೆಗೂ ವೆರೈಟೀಸ್ ಇದೆ. ಗಿಫ್ಟಿಂಗ್ ಇಂದ ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧವಾದ ಸಾರೀಸು ನಮ್ಮಲ್ಲಿ ಸಿಕ್ಕತ್ತೆ ನಿಮಗೆ. ನೋಡಿ, ಇದೆಲ್ಲ ಬಂದು ಬ್ರೈಡಲ್ ಸಾರೀಸ್, ಎಲ್ಲ ಬ್ಯೂಟಿಫುಲ್ ವೆರೈಟೀಸ್ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್, ಕಂಪ್ಲೀಟ್ ಫ್ಯಾನ್ಸಿ ನೋಡಿ. ಇದೆಲ್ಲ ಬಂದು ನಿಮಗೆ tissue designer bridal sarees, complete different ಆಗಿದೆ.
Okay,
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ. ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ನಿಮಗೆ ಒಂದು ಸಾರಿ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿನ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.